ನಿಮ್ಮ ಪೂರ್ತಿ ಜೀವನ ಒಂದು ವರ್ಷದಲ್ಲಿ ಚೇಂಜ್ ಆಗುತ್ತೆ. ಬಟ್ ಸ್ವಲ್ಪ ಜನಕ್ಕೆ ಏನು ಚೇಂಜ್ ಆಗಲ್ಲ. ಅವ್ರ ಡ್ರೀಮ್ಸ್ ಡ್ರೀಮ್ಸ್ ಆಗೇ ಇರುತ್ತೆ ಮತ್ತು ಅವ್ರ ಐಡಿಯಾಸು ಐಡಿಯಾಸ್ ಆಗೇ ಉಳ್ಕೊಳ್ಳುತ್ತೆ. ಬಟ್ ಅದು ಹಾಗೆ ಇರಲೇಬೇಕು ಅಂತ ಇಲ್ಲ. ನನಗೆ ಆ ಫೀಲಿಂಗ್ ಅರ್ಥ ಆಗುತ್ತೆ. Have been there. Endless motivation, ಪ್ರಯತ್ನ, planning, waiting for the right moment. ಆ ರೈಟ್ ಮೂಮೆಂಟ್ ಯಾವತ್ತೂ ಬರಲೇ ಇಲ್ಲ. ಬಟ್ ಆವಾಗ ನಾನು ಒಂದು Discover ಮಾಡಿಕೊಂಡೆ, ಡೈಲಿ ನಿಮಗೆ ಎರಡು ಥರ ಚಾಯ್ಸ್ ಇರುತ್ತೆ. ಒಂದು, ಆ ಕಂಫರ್ಟ್ ಝೋನಲ್ಲೇ ಇದ್ದು ಎಲ್ಲ ಹೇಗಿದೆಯೋ ಹಂಗೆ ಇರೋ ಥರ ಮಾಡ್ಕೊಬೋದು. ಇಲ್ಲ ಅಂದರೆ ನೀವು ಆ ಸ್ಟೆಪ್ ತೊಗೊಂಡು ನಿಮ್ಮ ಗೋಲ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡೋ ಥರ. ನಾನು ನಿಮಗೆ ಫಸ್ಟ್ ಸ್ಟೆಪ್ ಕೊಡ್ತೀನಿ, how to move forward. ಏನಿಲ್ಲ, ಒಂದು ಪೆನ್ ತೊಗೊಂಡು what do I want ಅದನ್ನು ಆನ್ಸರ್ ಮಾಡಿ. That's the first step. ಇಮಿಡಿಯೇಟಾಗಿ ಆ ಆನ್ಸರ್ ಬೇಕಾಗಿಲ್ಲ. ಮೈಂಡ್ಗೆ ಏನು ಬರುತ್ತೋ ಬರೀರಿ. ಏನೂ ಬರಲಿಲ್ಲ ಅಂದರೆ ನಾಳೆ ಟ್ರೈ ಮಾಡಿ. ರಿಸರ್ಚ್ ತೋರಿಸಿದೆ that whoever writes the goals, forty two percent ಜನ ಅಚೀವ್ ಮಾಡ್ತಾರೆ. ಐಡಿಯಾಸ್ ಬರೆಯೋದು ರಿಯಲ್ ಅನಿಸುತ್ತೆ. ಅದು ಏನೋ ಒಂದಿನ ಅನ್ನೋದನ್ನು ಇವಾಗ ಆಗ್ತಾಯಿದೆ ಅಂತ ತೋರಿಸುತ್ತೆ. Don't underestimate the power of starting small. ಇದೊಂದು ಆನ್ಸರ್ ಮಾಡ್ಕೊಳ್ಳಿ, it'll be the reason for everything. ಇವಾಗಿಂದ ಒಂದು ವರ್ಷ ನೀವು ಕಂಪ್ಲೀಟ್ಲಿ ಡಿಫ್ರೆಂಟ್ ಲೈಫ್ ಲೀಡ್ ಮಾಡ್ತಾ ಇರ್ತೀರ. ಇಲ್ಲೇ ಸ್ಟಾರ್ಟ್ ಆಗೋದು. ಮತ್ತು ಏನು ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಪೆನ್ ತೊಗೊಂಡು ನಿಮ್ಮ ಗೋಲ್ಸ್ನ ಬರ್ಕೊಳ್ಳಿ.